ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. 2025 ಡಿಸೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರ ಫಲಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಮಿಥುನ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡುವಂತಹ ಪ್ರಯತ್ನವನ್ನು ಮಾಡಿ. ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ. ಹಾಗೆ ಇದುವರೆಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮಲ್ಲಿ ದೈವಬಲ, ಗ್ರಹಬಲ ಮತ್ತು Jyothishya ಶಾಸ್ತ್ರಗಳಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋ ನೋಡಲು ಬಂದಿದ್ದಲ್ಲಿ ತಾವು ತಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ಕೂಡಲೇ ಈ ವಿಡಿಯೋವನ್ನು ಸ್ಕಿಪ್ ಮಾಡಬಹುದು. ಕಾರಣ, ಈ ಸಂಚಿಕೆ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನೇ ಆಧರಿಸಿರ್ತದೆ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯ ಮಿತ್ರರೇ, ನಿಮ್ಮ ಫಲಗಳನ್ನು ತಿಳಿಯುವ ಮೊದಲು ಈ ಡಿಸೆಂಬರ್ ತಿಂಗಳಲ್ಲಿನ ಗ್ರಹಸ್ಥಿತಿಯನ್ನೊಮ್ಮೆ ಗಮನಿಸೋದಾದರೆ, ಡಿಸೆಂಬರ್ ಪ್ರಾರಂಭದಿಂದಲೇ ಶನಿ ಮತ್ತು ಚಂದ್ರ ಮೀನರಾಶಿಯಲ್ಲಿರ್ತಾರೆ. ಚಂದ್ರನು 30 ದಿನಗಳಿಗೆ ಈ 12 ರಾಶಿಗಳಲ್ಲಿಯೂ ಸಹ ಸಂಚಾರವನ್ನು ಮಾಡ್ತಾರೆ. ಹಾಗೆ ಗುರುವು ಕರ್ಕಾಟಕದಲ್ಲಿದ್ದು ಡಿಸೆಂಬರ್ 6ಕ್ಕೆ ಪೂರ್ತಿಯಾಗಿ ವಕ್ರೀಕರಿಸಿ ಮಿಥುನವನ್ನು ಪ್ರವೇಶವನ್ನು ಮಾಡ್ತಾರೆ. ರವಿ, ಶುಕ್ರ ಮತ್ತು ಕುಜ ಮೂವರು ವೃಶ್ಚಿಕ ರಾಶಿಯಲ್ಲಿದ್ದು ಕುಜ ಡಿಸೆಂಬರ್ 7ರಿಂದ ಧನಸ್ಸು ರಾಶಿಗೆ ಬದಲಾಗ್ತಾರೆ. ತುಲಾ ರಾಶಿಯಲ್ಲಿರ್ತಕ್ಕಂತಹ ಬುಧ ವೃಶ್ಚಿಕದಲ್ಲಿ ಸಂಚಾರವನ್ನು ಮಾಡ್ತಾರೆ. ಶುಕ್ರ ಡಿಸೆಂಬರ್ 20ರಂದು ಧನಸ್ಸು ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಕೇತು ಸಿಂಹರಾಶಿಯಲ್ಲಿರ್ತಾರೆ. ಹಾಗೆ ರಾಹು ಕುಂಭರಾಶಿಯಲ್ಲಿರ್ತಾರೆ. ಇದು ಡಿಸೆಂಬರ್ನ ಗ್ರಹಸ್ಥಿತಿ. ವೀಕ್ಷಕರೇ, ನೇರವಾಗಿ ಫಲಗಳನ್ನು ತಿಳಿಯುವ ಬದಲು ಈ ಗ್ರಹಸ್ಥಿತಿಯನ್ನು ತಿಳಿದು ಫಲಗಳನ್ನು ತಿಳಿದರೆ ನಿಮಗೆ ಫಲಗಳ ವಿಶ್ಲೇಷಣೆ ಸುಲಭವಾಗಿ ಅರ್ಥವಾಗುತ್ತದೆ. ಈ ಗ್ರಹಸ್ಥಿತಿಯನ್ನು ಆಧರಿಸಿಯೇ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ಗ್ರಹಸ್ಥಿತಿಯಿಂದ ತಿಳಿಸುವಂತಹ ಗೋಚಾರ ಫಲಗಳು ಮಾನವನ ಜೀವನದಲ್ಲಿ 40% ಮಾತ್ರವೇ ಅನ್ವಯಿಸುತ್ತವೆ. ಇದು ನೆನಪಿರಲಿ.
ನಿಮ್ಮ ಜಾತಕದ ಸಂಪೂರ್ಣ ಫಲಗಳನ್ನು ತಿಳಿಯಲು ನಿಮ್ಮ ವೈಯಕ್ತಿಕ ಜಾತಕವನ್ನು ಸಹ ಪರಿಶೀಲಿಸಿಕೊಳ್ಳಿ. ನಿಮ್ಮ ವೈಯಕ್ತಿಕವಾದ ಜಾತಕದಿಂದ ನಿಮ್ಮ ಲಗ್ನ, ದಶ, ಅಂತರ್ದಶಗಳ ಮೂಲಕವೇ ನಿಮ್ಮ ಜಾತಕದ ಸಂಪೂರ್ಣ ಫಲಗಳನ್ನು ತಿಳಿಯಲು ಸಾಧ್ಯವಿರ್ತದೆ. ಆದರೆ ಈಗ ತಿಳಿಸ್ತಕ್ಕಂತಹ ಈ ಗ್ರಹಗಳ ಗೋಚಾರ ಫಲಗಳು ನಿಮ್ಮ ಒಂದು ವೈಯಕ್ತಿಕ ಜಾತಕ ಫಲಗಳಿಗೆ ಸ್ವಲ್ಪ ಮಟ್ಟಿಗೆ ಸಪೋರ್ಟಿವ್ ಆಗಿರ್ತದೆ ಅಷ್ಟೇ ಹೊರತು ಗ್ರಹಗಳ ಗೋಚಾರ ಸ್ಥಿತಿಗಳು ಸಂಪೂರ್ಣ ನಿಮ್ಮ ಫಲಗಳಾಗಿರಲು ಸಾಧ್ಯವಿರೋದಿಲ್ಲ. ವಿಷಯಕ್ಕೆ ಹೋಗೋಣ. ಸೊ ಗ್ರಹಗಳ ಗೋಚಾರ ರೀತ್ಯ ಮಿಥುನ ರಾಶಿಯವರ ಫಲಗಳು ತಿಳಿಯೋಣ. ಮೊದಲಿಗೆ ಗುರುವು ಕರ್ಕಾಟಕದಿಂದ ಮರಳಿ ನಿಮ್ಮ ಜನ್ಮರಾಶಿಯಾದಂತಹ ಮಿಥುನಕ್ಕೆ ಪ್ರವೇಶವನ್ನು ಮಾಡಲಿದ್ದಾರೆ. ಯಾವುದೇ ಒಂದು ಶುಭಗ್ರಹವು ನಿಮ್ಮ ರಾಶಿಯಲ್ಲಿ ಸಂಚರಿಸುವಾಗ ಆ ಗ್ರಹವು ನಿಮಗೆ ಶುಭ ಫಲಗಳನ್ನೇ ನೀಡ್ತದೆ. ಹಾಗಾಗಿ ಗುರುಬಲದಿಂದ ಮುಖ್ಯವಾಗಿ ಈ ಹಿಂದೆ ಯಾವುದಾದರೂ ಅನೇಕ ದಿನಗಳಿಂದ ಪೆಂಡಿಂಗ್ ಇರ್ತಕ್ಕಂತಹ ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳೆಲ್ಲವೂ ಸಹ ಈ ಸಮಯದಲ್ಲಿ ಪೂರ್ಣಗೊಳ್ಳುತ್ತವೆ ಅಂತ ಹೇಳಬಹುದು. ಹಾಗೆ ಈ ಸಮಯ ನಿಮ್ಮ ಮನಸ್ಸು ಯಾವುದಾದರೂ ಒಂದು ಹೊಸ ಯೋಜನೆಗಳ ಅಥವಾ ಹೊಸ ಆಲೋಚನೆಗಳನ್ನು ಮಾಡ್ತಕ್ಕಂತಹ ಸ್ಥಿತಿಯಿಂದ ಕೂಡಿರ್ತದೆ. ಈ ಸಮಯ ನಿಮ್ಮ ಪ್ರತಿಯೊಂದು ಕಾರ್ಯಗಳು ಮತ್ತು ನಿಮ್ಮ ಪ್ರತಿಯೊಂದು ಪ್ರಯತ್ನಗಳಲ್ಲಿ ನೀವು ಯಶಸ್ವಿಯನ್ನು ಕಾಣ್ತೀರಿ. ಹಾಗೆ ಆರ್ಥಿಕವಾಗಿ ಬಹಳಷ್ಟು ಲಾಭದಾಯಕವಾಗಿರ್ತದೆ. ಆದರೆ ಹಣವನ್ನು ಸಾಲವಾಗಿ ನೀಡುವಂತಹ ಅಥವಾ ಸಾಲವಾಗಿ ಪಡೆಯುವಂತಹ ಪ್ರಯತ್ನದಿಂದ ಸ್ವಲ್ಪ ದೂರವಿರಿ. ಕೆಲವೊಮ್ಮೆ ಹಣಕಾಸಿನ ವಿಚಾರದಲ್ಲಿ ಇತರರೊಂದಿಗೆ ಘರ್ಷಣೆಯಾಗ್ತಕ್ಕಂತಹ ಅವಕಾಶಗಳಿರ್ತವೆ. ಹಾಗಾಗಿ ವ್ಯವಹಾರಿಕವಾಗಿ ಹಣವನ್ನು ಯಾರಿಗೂ ನೀಡದೆ ಅಥವಾ ಪಡೆಯದೇ ಇರತಕ್ಕಂತಹದ್ದು ಉತ್ತಮ ಅಂತ ಹೇಳಬಹುದು. ಇನ್ನು ಹಣಕಾಸಿನ ವಿಚಾರದಲ್ಲಿ ಈ ಡಿಸೆಂಬರ್ ಮಿಥುನ ರಾಶಿಯವರಿಗೆ ಡಿಸೆಂಬರ್ 16ರಿಂದ 31ರವರೆಗೆ ಬಹಳಷ್ಟು ಲಾಭದಾಯಕವಾಗಿರುತ್ತವೆ. ಮೊದಲ 2 ವಾರಗಳಿಗೆ ಹೋಲಿಸಿದರೆ ಡಿಸೆಂಬರ್ನ ಕೊನೆಯ 2 ವಾರಗಳು ಹೆಚ್ಚಿನ ಧನಲಾಭ ಕಾಣ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಈ ಡಿಸೆಂಬರ್ ತಿಂಗಳಲ್ಲಿ ಉದ್ಯೋಗ ಮಾಡ್ತಕ್ಕಂಥವ್ರಿಗೆ, ಅಂದರೆ ಯಾರಾದರೆ ಜಾಬಲ್ಲಿದ್ದೀರಿ ಇವರಿಗೆ ತಮ್ಮ ಉದ್ಯೋಗ ಸ್ಥಳದಲ್ಲಿ ಕೆಲವೊಂದು ಸಮಸ್ಯೆಗಳು ಕಾಣ್ತಕ್ಕಂತಹ ಅವಕಾಶಗಳಿವೆ. ನಿಮ್ಮ ಸಹೋದ್ಯೋಗಿಗಳ ಮತ್ತು ನಿಮ್ಮ ಮೇಲಾಧಿಕಾರಿಗಳ ಸಹಕಾರವೂ ಸಹ ಈ ಸಮಯದಲ್ಲಿ ನಿಮಗೆ ಸಿಗದೇ ಇರಬಹುದು. ಕೆಲವೊಮ್ಮೆ ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಯಾವುದೇ ತಪ್ಪಿಲ್ಲವಾದರೂ ಸಹ ಅನೇಕ ರೀತಿಯ ಅಪವಾದಗಳು ನಿಮ್ಮ ಮೇಲೆ ಬರ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಸೊ ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳೊಂದಿಗಿರಬಹುದು ಅಥವಾ ನಿಮ್ಮ ಮೇಲಾಧಿಕಾರಿಗಳ ಜೊತೆ ಇರಬಹುದು, ಶಾಂತ ರೀತಿಯಿಂದ ವರ್ತಿಸುವುದು ಸೂಕ್ತ.
ಯಾವುದೇ ವಿಚಾರವನ್ನು ಸಹ ಗಂಭೀರವಾಗಿ ತೆಗೆದುಕೊಳ್ಬೇಡಿ. ಕೇಳಿಸಿದರೂ ಸಹ ಕೇಳದ ರೀತಿಯಲ್ಲಿರ್ತಕ್ಕಂತಹದ್ದು ಒಳ್ಳೆಯದು. ಅನವಶ್ಯಕವಾದಂತಹ ಯಾವುದೇ ರೀತಿಯ ವಾದ ವಿವಾದಗಳಿಂದ ದೂರವಿರಬೇಕು. ಈ ಡಿಸೆಂಬರ್ 16ರ ನಂತರ ಪರಿಸ್ಥಿತಿ ಸರಿ ಹೋಗ್ತದೆ. ಡಿಸೆಂಬರ್ನ ಕೊನೆಯ 2 ವಾರಗಳಲ್ಲಿ ಪರಿಸ್ಥಿತಿ ಸರಿ ಹೋಗೋದ್ರ ಜೊತೆಗೆ ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬರುತ್ತವೆ. ಮಿಥುನ ರಾಶಿಯವರ ಆರೋಗ್ಯ ವಿಚಾರವನ್ನು ಗಮನಿಸೋದಾದರೆ ಸ್ವಲ್ಪ ಮಟ್ಟಿನ ಜಾಗ್ರತೆ ವಹಿಸುವುದು ಸೂಕ್ತ. ಡಿಸೆಂಬರ್ 7ರಿಂದ 20ರವರೆಗೆ ಸಣ್ಣ ಪುಟ್ಟದಾದಂತಹ ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ಮುಖ್ಯವಾಗಿ ಚರ್ಮ ಸಂಬಂಧಿತ ವ್ಯಾಧಿಗಳಿರಬಹುದು ಅಥವಾ ಈ BP ಅಂದರೆ ರಕ್ತದೊತ್ತಡ ಮತ್ತು ಸಕ್ಕರೆ ಕಾಯಿಲೆಗಳು, ಈ ರೀತಿಯ ಒಂದು ಸಮಸ್ಯೆಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಸೊ ಈ ರೀತಿ ಸಿಂಪ್ಟಮ್ಸ್ ನಿಮಗೆ ಕಂಡ ಕೂಡಲೇ ಗಮನ ಹರಿಸೋದು ಸೂಕ್ತ. ಇನ್ನು ವಿದ್ಯಾರ್ಥಿಗಳಿಗೆ ಈ ಡಿಸೆಂಬರ್ ತಿಂಗಳು ಸ್ವಲ್ಪ ಮಟ್ಟಿನ ಪಾಸಿಟಿವ್ ಫಲಗಳೆಂದೇ ಹೇಳಬಹುದು. ಈ ಸಮಯ ವಿದ್ಯಾರ್ಥಿಗಳಲ್ಲಿ ಉಲ್ಲಾಸ, ಉತ್ಸಾಹದಿಂದ ಕೂಡಿರ್ತಕ್ಕಂತಹ ಮನಸ್ಸು ಮತ್ತು ವಿದ್ಯೆಯಲ್ಲಿ ಹೆಚ್ಚಿನ ಆಸಕ್ತಿ ಮತ್ತು ಏಕಾಗ್ರತೆಯನ್ನು ಕಾಣಬಹುದು. ಈ ಅಂಡರ್ ಗ್ರ್ಯಾಜುಯೇಟ್ಸ್ ಮತ್ತು ಪೋಸ್ಟ್ ಗ್ರ್ಯಾಜುಯೇಟ್ಸ್ ವಿದ್ಯಾರ್ಥಿಗಳು ಯಾವುದಾದರೂ ಕಾಂಪಿಟೇಟಿವ್ ಪರೀಕ್ಷೆಗಳಲ್ಲಿ ಯಶಸ್ವಿಯನ್ನು ಕಂಡು ಶುಭ ಫಲವನ್ನು ಕಾಣ್ತಕ್ಕಂತಹ ಅವಕಾಶಗಳು ಬಲವಾಗಿವೆ. ವ್ಯಾಪಾರ ಸಂಬಂಧ ನೋಡೋದಾದರೆ ಮಿಥುನ ರಾಶಿಯ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಈ ತಿಂಗಳು ಅದ್ಭುತವಾದಂತಹ ಸಮಯ. ಈ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿನ ಲಾಭಾಂಶಭರಿತವಾದಂತಹ ವ್ಯವಹಾರಗಳನ್ನು ಕಾಣಲಿದ್ದೀರಿ. ಈ ತಿಂಗಳಾಂತ್ಯದಲ್ಲಿ ವ್ಯಾಪಾರವು ಇನ್ನಷ್ಟು ಉತ್ತಮವಾಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ಮುಖ್ಯವಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರ ಕುಟುಂಬದಲ್ಲಿ ಹೆಚ್ಚಿನ ಸಂತೋಷವನ್ನು ಕಾಣಬಹುದು ಮತ್ತು ನಿಮ್ಮ ಕುಟುಂಬ ಸದಸ್ಯರಿಂದ ಗೌರವವನ್ನು ಸಹ ಪಡೆದುಕೊಳ್ತೀರಿ. ನಿಮ್ಮ ಬಂಧುಗಳಿಂದ ಮತ್ತು ನಿಮ್ಮ ಸ್ನೇಹಿತರಿಂದ ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಗೌರವ ಮತ್ತು ಪ್ರಶಂಸೆಗಳು ಪಡೆದುಕೊಳ್ತಕ್ಕಂತಹ ಅವಕಾಶಗಳಿವೆ. ಕುಟುಂಬದೊಂದಿಗೆ ದೂರ ಪ್ರಯಾಣ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ತಕ್ಕಂತಹದ್ದು ಅಥವಾ ಯಾವುದಾದರೂ ಧಾರ್ಮಿಕ ಕ್ಷೇತ್ರಗಳನ್ನು ದರ್ಶನ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ ಅಂತ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಯಶಸ್ವಿ ಕಾಣ್ತಕ್ಕಂತಹ ಅವಕಾಶಗಳು ತುಂಬ ಹೆಚ್ಚಾಗಿವೆ. ಮಿಥುನ ರಾಶಿಯ ಯುವಕ ಯುವತಿಯರಿಗೆ ವಿವಾಹ ಪ್ರಯತ್ನ ಮಾಡ್ತಿದ್ದಲ್ಲಿ ಈ ಡಿಸೆಂಬರ್ 10ರಿಂದ 30ರವರೆಗಿನ ಮಧ್ಯಕಾಲದಲ್ಲಿ, ಅಂದರೆ ಈ ಸಮಯದಲ್ಲಿ ವಿವಾಹ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಅವಕಾಶಗಳು ಬಲವಾಗಿರುತ್ತವೆ. ಈ ಡಿಸೆಂಬರ್ ತಿಂಗಳು ವಿಶೇಷವಾಗಿ ಮಿಥುನ ರಾಶಿಯವರು ಗುರುದತ್ತಾತ್ರೇಯ ನಾಮಸ್ಮರಣೆ ಅಥವಾ ಗುರುದತ್ತ ದರ್ಶನ ಮತ್ತು ಕಾಳಿಕಾದೇವಿಯನ್ನು ಆರಾಧಿಸೋದ್ರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳು ಕಾಣಬಹುದು. ಮಿಥುನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಅದೃಷ್ಟದ ಸಂಖ್ಯೆ 4, ಅದೃಷ್ಟದ ವರ್ಣ ಬಿಳಿ ಮತ್ತು ಹಸಿರು, ಅದೃಷ್ಟದ ವಾರ ಸೋಮವಾರ ಮತ್ತು ಬುಧವಾರ. ಇದಿಷ್ಟು ಮಿಥುನ ರಾಶಿಯವರ ಡಿಸೆಂಬರ್ ತಿಂಗಳ ಫಲಗಳು.
ವೀಕ್ಷಕರೇ, ಮಿಥುನ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.